ಮೊದಲೆಲ್ಲ ನಲವತ್ತು ನಲವತ್ತೈದು ಐವತ್ತಾದ್ಮೇಲೆ ಬರ್ತಿದೆ ಗ್ರೇ ಹೇರ್ಸು, ಈಗ ಸರ್ವೇ ಸಾಮಾನ್ಯ ಹೋಗಿದೆ. ಇಪ್ಪತ್ತು ವರ್ಷದ ಮಕ್ಕಳು, ಹದಿನೈದು ವರ್ಷದ ಮಕ್ಕಳೆಲ್ಲ, ಸ್ಕೂಲ್ ಮಕ್ಕಳು, ಹೈಸ್ಕೂಲ್ ಮಕ್ಕಳಲ್ಲೆಲ್ಲ ಕಾಣುತ್ತೆ. ಅದಕ್ಕೆ ನಾನು ಸುಮಾರಷ್ಟು ರೀಸನ್ಸ್ ಹೇಳ್ತೀನಿ. ಐದರ್ ಪೊಲ್ಯೂಷನ್, ಐದರ್ ನಾವು ಊಟ ಮಾಡ್ತಿರೋ ರೀತಿ, ಅಥವಾ ನಾವು ಇನ್ಹೇಲ್ ಮಾಡ್ತಿರೋ ಗಾಳಿ, ನಾವು ಯೂಸ್ ಮಾಡ್ತಿರೋ ಪದಾರ್ಥಗಳು ಎಲ್ಲ ಕೆಮಿಕಲ್. ಬೆಳಗ್ಗೆ ಎದ್ದು ಸಾಯಂಕಾಲ ಮಲ್ಗೋವರೆಗೂ ಕೆಮಿಕಲ್ ಯೂಸ್ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಇವತ್ತೊಂದು ಹೋಮ್ ರೆಮಿಡಿ ತಂದಿದ್ದೀನಿ. ಸೊ ಇದರಲ್ಲಿ ಯಾವ ಕೆಮಿಕಲು ಇಲ್ಲ. ಯಾಕಂದರೆ ಸುಮಾರು ಜನ ಜೆಂಟ್ಸು ನನಗೆ ಕ ಮೆಸೇಜ್ ಹಾಕ್ತಾಯಿದ್ರು, ಯೂಟ್ಯೂಬ್ ಚಾನಲಲ್ಲಿ ನೋಡ್ಬಿಟ್ಟು ಆ ಹೇರ್ ಡೈ ಇದು ಮಾಡಿದಾಗ ಮೇಡಮ್ ಫುಲ್ ನ್ಯಾಚುರಲ್ ತೊಗೊಂಬನ್ನಿ ಅಂತ. ಸೊ ಇವತ್ತು ತೆಂಗಿನ ಚಿಪ್ ಯೂಸ್ ಮಾಡ್ಕೊಂಡು ಒಂದು ನ್ಯಾಚುರಲ್ ಹೇರ್ ಡೈ ತಂದಿದ್ದೀನಿ, ಓಕೆನಾ? ಎಟ್ಟೆಗಿನ ಇದು ಪ್ರಿಪ್ರೇಷನ್ ಇವತ್ತು ತೋರಿಸ್ತೀನಿ, ನಾಳೆ ಅಪ್ಲಿಕೇಶನ್ ಮಾಡ್ತೀನಿ. ನೋಡಿ, ಇಲ್ಲೆಲ್ಲ ವೈಟ್ ಹೇರ್ಸ್ ಕಾಣಿಸ್ತಿದೆ ಅಲ್ವಾ ನಿಮಗೆ, ಅಲ್ವಾ? ಸೊ ಇದು ಅಪ್ಲಿಕೇಶನು ಇದೊಂದು ಅರ್ಧ ಗಂಟೆ ಸೋಕ್ ಮಾಡ್ಬೋದು. ಮ್ಯಾಕ್ಸಿಮಮ್ ಮಿನಿಮಮ್ ಅರ್ಧ ಗಂಟೆ, ಮ್ಯಾಕ್ಸಿಮಮ್ ಎಷ್ಟೊತ್ತಾದರೂ ಮಾಡ್ಕೊಳ್ಳಿ, ಮಿನಿಮಮ್ ಅರ್ಧ ಗಂಟೆ ಸೋಕ್ ಮಾಡ್ಬೋದು. ಬಟ್ ನಾನು ಇದನ್ನು ಓವರ್ ನೈಟ್ ಸೋಕ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟ್ ಇವತ್ತಿನ ವೀಡಿಯೋಲಿ ನಾನು ಇದ್ರ ಪ್ರಿಪ್ರೇಷನ್ ಶೇರ್ ಮಾಡ್ತೀನಿ. ಪ್ಲಸ್ ಕೆಲವೊಂದು ಅಮೆಝಾನಿಂದ ಪ್ರಾಡಕ್ಟ್ ತರಿಸಿದೆ, ಅದು ಇನ್ನೊಂದು ಥರ ಹೇರ್ ಡೈ, ಅಂದರೆ ಗಿಡಗಳ ಗಿಡ ಮೂಲಿಕೆಗಳನ್ನ ಹಾಕಿ ಮಾಡೋ ಒಂದು ಹೇರ್ ಡೈ, ಅದನ್ನು ತೋರಿಸ್ತೀನಿ ನಿಮ್ಮ ಜೊತೆ. ನೆಕ್ಸ್ಟು ಅದರಲ್ಲಿ ಆಯಿಲ್ ಬರುತ್ತೆ, ಅದರಲ್ಲಿ ಶ್ಯಾಂಪು ಬರುತ್ತೆ, ಅದು ಪ್ರಾಡಕ್ಟ್ಸು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಮೆಜಾನ್ನಲ್ಲಿ ಮುನ್ನೂರು ರೂಪಾಯಿ ಕೊಟ್ಟು ನಾನು ತೊಗೊಂಡಿದ್ದು, ಓಕೆನಾ? ಸೊ ಅದೆಲ್ಲ ಡ್ರೈ ಪ್ರಾಡಕ್ಟ್ಸ್, ಡ್ರೈ ಆಗಿರೋದು, ಪೌಡರ್ ಫಾರ್ಮಲ್ಲ. So welcome to Hema Nagaraj Vlogs, ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ, ಯಾವ ರೀತಿ ಇದರಲ್ಲಿ ಡೈ ಮಾಡೋದು, ಯಾವ ಕೆಮಿಕಲು ಆ್ಯಡ್ ಮಾಡಲ್ಲ, ಓಕೆನಾ? ಬರೀ ಇದೊಂದರಲ್ಲೇ ಡೈ ಮಾಡೋದು ತೋರಿಸ್ತೀನಿ ನಿಮಗೆ, ಓಕೆನಾ? ಹೊಸಬ ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಇನ್ ಸಬ್ಸ್ಕ್ರಿಪ್ಷನ್ ಕೊಟ್ಟು ಹೈಪ್ ಮಾಡಿ ನನ್ನ ಚಾನಲ್ನ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಹೋಗೋಣ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ಪಾರ್ಸೆಲ್ ತರಿಸಿದ್ದೆ ನಾನು, ಓಕೆನಾ? ಇದು ಶ್ಯಾಂಪೂಗೆ, ಹಾಂ ಶ್ಯಾಂಪೂ ಮತ್ತು ಆಯಿಲ್, ಏರ್ ಆಯಿಲ್ಗೆ. ಸೊ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಅಮೆಝಾನಿಂದ ತರಿಸಿದ್ದೆ. ಇದು ಬಂದ್ಬಿಟ್ಟು ಹೈಬಿಸ್ಕಸ್ಸು, ಡ್ರೈ ಹೈಬಿಸ್ಕಸ್, ಎಲ್ಲ ರಾ ಫಾರ್ಮ್, ಆಯಿತಾ? ಎಲ್ಲ ನೂರು ನೂರು ಗ್ರಾಮ್ ಇದೆ, ಎಲ್ಲ ನೂರು ನೂರು ಗ್ರಾಮ್ ಇದೆ. ಮತ್ತು ಇದು ಇದು ಶೀಗೆಕಾಯಿ, ಇದು ಆಮ್ಲ, ಡೇಟ್ ನೋಡಿ ತರಿಸಿರೋದು ಆಮ್ಲ. ಇದು ಎಲ್ಲ chemical free, preservative free, ammonia free, metallic salt free, pesticide free free P P D free. P P D important, ಒಂದ್ಸಲ ಗೂಗಲಲ್ಲಿ ಸರ್ಚ್ ಮಾಡ್ಕೊಳ್ಳಿ. ಕೂದಲು ಡ್ಯಾಮೇಜ್ ಆಗೋಕ್ಕೆ ಇದೇ ಮೇಯ್ನು ನಾವು ಡೈ ಹಚ್ಚಬೇಕಾದಾಗ. ಓಕೆ, ನೆಕ್ಸ್ಟು ಭೃಂಗರಾಜ ಎಲೆಗಳನ್ನ ತರಿಸಿದ್ದೀನಿ. ಯಾಕೆಂದರೆ ಗಿಡ ಆರ್ಡ್ರ್ ಮಾಡಿದೆ, ಅದಿನ್ನೂ ಲೇಟ್ ಆಗುತ್ತೆ ಬರೋದು ಅಂತ ಹೇಳಿದ್ರು. ಸೊ ಇದಿದ್ದರೂ ನಮ್ಗೆ ಯೂಸ್ ಆಗುತ್ತೆ. ಇದು ಅಷ್ಟೇ, ಪ್ರತಿಯೊಂದು ನೋಡ್ಕೊಳ್ಳಿ. ಓಕೆ, ಈ ಥರ ಬರ್ದಿರಬೇಕು, ಇದು ತುಂಬ ಇಂಪಾರ್ಟೆಂಟ್. ಬೇಕು ಅಂದರೆ ಲಿಂಕ್ ಕೇಳಿ ಕೊಟ್ಬಿಡ್ತೀನಿ ರೀಟಾ, ಓಕೆನಾ? ಸೊ ಇಷ್ಟು ಐಟಮ್ ತರಿಸಿದ್ದೀನಿ, ಏನೇನು ಎತ್ತತ್ತ ಅಂತ ವೀಡಿಯೋ ಬರುತ್ತೆ ನಿಮಗೆ. ಫೈನ್. ಇದೊಂದು ಪ್ಯಾಕೆಟ್ ಇಟ್ಬಿಡ್ತೀನಿ ಇದನ್ನೆಲ್ಲ ಒಳಗೆ. ಯಟ್ ಅಗೇನ್ ಯಾವುದು ಪ್ರಮೋಷನ್ ಅಲ್ಲ, ದುಡ್ಡು ಕೊಟ್ಟು ಮುನ್ನೂರು ರೂಪಾಯಿ, ಇಷ್ಟು ಸೇರಿ ಮುನ್ನೂರ ಮೂರು ರೂಪಾಯಿ ಕೊಟ್ಟಿದ್ದೀನಿ, ತ್ರೀ not three. ಓಕೆನಾ? ಇದು ಒಂದು ಪಕ್ಕ ಇರಲಿ. ತುಂಬ ಜನ ಹೇಮಾ ನ್ಯಾಚುರಲ್ ಹೈರ್ ಡೈ ಬೇಕು, ನ್ಯಾಚುರಲ್ ಹೈರ್ ಡೈ ಬೇಕು ಅಂತ ನನಗೆ ಜೆಂಟ್ಸು ಕೆಲವರು ಕಮೆಂಟ್ ಹಾಕಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋದಾದರೆ ನಾನು ಪ್ರಿಪ್ರೇಷನ್ ಮಾಡಿಬಿಡ್ತೀನಿ ಫ್ರೆಂಡ್ಸ್, ಬಟ್ ನಾನು ಇದರ ಅಪ್ಲಿಕೇಶನು ನೆಕ್ಸ್ಟ್ ಡೇ ಮಾಡ್ಕೊಳ್ತೀನಿ. ಓಕೆನಾ? ಜಸ್ಟ್ ಇದ್ರದ್ದು ಪ್ರಿಪ್ರೇಷನ್ ಮಾಡಿ ಹೋಲ್ ನೈಟ್, ಅದೇನೋ ಹೋಲ್ ನೈಟ್ ಬಿಡಬೇಕು ಅಂತ ಏನಿಲ್ಲ, ಅರ್ಧ ಗಂಟೆ ಬಿಟ್ಟರೆ ಸಾಕು. ನಿಮ್ಮ ಮನೇಲಿ ತೆಂಗಿನಕಾಯಿ ಇರುತ್ತೆ ಅಲ್ವಾ, ಸೊ ಅದನ್ನು ತಗೊಳ್ಳಿ, ನೀಟಾಗಿ ಸೈಡೆಲ್ಲ ತೆಗೆದುಬಿಡಿ. ಫೈನ್. ತಕ್ಕೊಂಬಿಟ್ಟು ಇದನ್ನು ನೋಡ್ಕೊಳ್ತೀನಿ. ನನಗೆ ಫುಲ್ ಸಿಕ್ಕಿದ್ರೆ ಸಂತೋಷ, ಪರವಾಗಿಲ್ಲ. ಸೊ ಇದನ್ನು ಈ ಥರ ನನಗೆ ರೌಂಡೆಡ್ ಪಾರ್ಟ್ ಸಿಕ್ಕರೆ ಸಾಕು. ನೋಡಿ, ರೆಡಿ ಆಯಿತು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ ಫ್ರೆಂಡ್ಸ್. ನೋಡಿ, ಇದನ್ನು ಸಿಮ್ ಮಾಡ್ಕೊಳ್ತೀನಿ. ಸಿಮ್ ಮಾಡಿ ಇದನ್ನು ಇಡ್ತೀನಿ. ಇದು ಚೆನ್ನಾಗಿ ಸುಡಬೇಕು, ಓಕೆನಾ? ಇದು ಚೆನ್ನಾಗಿ ಸುಟ್ಟ ಮೇಲೆ ಇದು ನ್ಯಾಚುರಲ್ ಹೈರ್ ಡೈ, ಇದರಲ್ಲಿ ಯಾವ ಕೆಮಿಕಲ್ಸು ಇಲ್ಲ. ಸ್ವಲ್ಪ ಚೆನ್ನಾಗಿ ಸುಡ್ತಿದೆ, ಸುಡಲಿ. ಸೊ ಇದೊಂದು ಅರ್ಧ ಗಂಟೆ ಸೋಕ್ ಮಾಡೋದು ಸಾಕು. ಅದು ಹೇಳ್ತೀನಿ ಇನ್ನೊಂದು ಏನು ಐಟಮ್ ಹಾಕಬೇಕು ಅಂತ ಹೇಳ್ತೀನಿ. ಅದು ಎರಡು, ಅದು ನ್ಯಾಚುರಲ್ಲೇ, ನೋ ಕೆಮಿಕಲ್. ಚೆನ್ನಾಗಿ ಸುಡೋಣ ಫ್ರೆಂಡ್ಸ್. ಅದನ್ನು ಟರ್ನ್ ಮಾಡ್ಕೊಳ್ತೀನಿ. ಕಂಪ್ಲೀಟ್ ಕಪ್ಪಾಗಬೇಕದು, ಓಕೆನಾ? ಅಲ್ಲಿವರೆಗೂ ಚೆನ್ನಾಗಿ ಅದನ್ನು ಸುಟ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈ ಥರ ಆಗ್ತಿದೆ. ತುಂಬ ಹುಷಾರಾಗಿ ಮಾಡಬೇಕು, ಹೇಳಿದ್ದೀನಿ. ಅದು ಫುಲ್ಲು ಇದು ಥರ ಬಂದ್ಬಿಡುತ್ತೆ. ಸೊ ತುಂಬ ಹುಷಾರಾಗಿ ಮಾಡಿ ಒಂದು ಪ್ಲೇಟಲ್ಲಿ ಇಳಿಸ್ಕೊಳ್ಳಿ ನಿಧಾನಕ್ಕೆ, ಅದು ತುಂಬ ಮುಖ್ಯ.
ಓಕೆನಾ? ಇದು ಇದು ತುಂಬ ಮುಖ್ಯ ಆಗುತ್ತೆ, ಯಾಕೆಂದರೆ ಅದು ಬುಸ್ ಅಂತ ಬಂದ್ಬಿಡುತ್ತೆ ನಿಮ್ಗೆ ಸೌಂಡಲ್ಲಿ. ಸೊ ಇಮ್ಮಿಡಿಯೇಟಾಗಿ ಅವಾಗ ಗ್ಯಾಸ್ ಆಫ್ ಮಾಡಿಕೊಂಡು ನಾನು ಅದನ್ನು ನೋಡಿ ಇದ್ರ ಸಮೇತನೇ ಅದನ್ನು ತಕ್ಕೊಂಡು ನೀಟಾಗಿ ಈ ಸ್ಟೆಪ್ ತುಂಬ ಹುಷಾರಾಗಿ ಮಾಡಿ ಹೇಳ್ತಿದ್ದೀನಿ ಫ್ರೆಂಡ್ಸ್. ತಟ್ಟೆ ತೊಳ್ಕೊಬೋದು ನೋಡಿ, ತೊಂದರೆ ಇಲ್ಲ. ಇದು ಆರಬೇಕು, ಕಂಪ್ಲೀಟಾಗಿ ಆರಬೇಕು. ಓಕೆನಾ? ಇದನ್ನು ಸ್ವಲ್ಪ ಗಾಳಿಗೆ ಇಟ್ಬಿಟ್ಟು ನಾನು ಆರಿಸ್ಬಿಡ್ತೀನಿ.
ನೋಡಿ, ಕಂಪ್ಲೀಟಾಗಿ ಆರಿದೆ. ಸೊ ನಿಮ್ಮ ಕೂದಲಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ. ಓಕೆ, ಈಗ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಫೈನ್, ಮಿಕ್ಸಿಗೆ ಹಾಕ್ಕೊಂಡು ಒಂದು ಸಲ ಪುಡಿ ಮಾಡ್ಕೊಳ್ತೀನಿ. ಓಕೆನಾ? ಜಾಸ್ತಿ ಬೇಕಾದರೆ ಜಾಸ್ತಿ. ಇದು ನಾನು ಬರೀ ಮುಂಭಾಗಕ್ಕಷ್ಟೇ ಮಾಡ್ಕೊಂಡಿರೋದು, ನಾನು ನಿಮ್ಮ ಜೊತೆ ಶೇರ್ ಮಾಡುತ್ತಲ್ಲ. ಏನು ನೈಸಾಗಿ ಪೌಡ್ರಾಗಿದೆ ಅಂತ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಓಕೆ, ಇದೊಂದು ಅರ್ಧ ಗಂಟೆ ಸೋಕ್ ಮಾಡಬೇಕು ನೀವು. ಮಿನಿಮಮ್ ಅರ್ಧ ಗಂಟೆ ಅದು ನೆನೆಲೇಬೇಕು, ಇಲ್ಲಾಂದರೆ ನಿಮ್ಗೆ ಅದು ಎಫೆಕ್ಟ್ ಇರೋಲ್ಲ. ಇದಕ್ಕೆ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅನ್ನಲ್ಲ, ಅದು ನಮ್ಮ ಅಲೋವೆರಾ ಜೆಲ್. ಫೈನ್, ಇದೆರಡು ಮಿಕ್ಸ್ ಮಾಡಿ ಅರ್ಧ ಗಂಟೆ ಬಿಟ್ಬಿಡ್ಬೇಕು. ಮೀಸೆ ಮತ್ತು ದಾಡಿ ಅದಕ್ಕೆಲ್ಲ ನೋಡಿ ಈ ಥರ ಕಲಸಿ ಬಿಟ್ಬಿಡಿ ಅರ್ಧ ಗಂಟೆ. ನೋಡಿ, ಈ ಥರ ಬಿಟ್ಟು half an hour one hour ಬಿಟ್ಟು ಆಮೇಲೆ ನೀವು ಕೂದಲಿಗೆ ಅಪ್ಲೈ ಮಾಡ್ಕೊಳ್ಬೋದು, ಮೀಸೆಗೆ ಅಪ್ಲೈ ಮಾಡಿಕೊಂಡು ವಾಶ್ ಮಾಡ್ಕೊಳ್ಬೋದು. ಒಂದು ಒನ್ ಅವರ್ ಬಿಟ್ಬಿಟ್ಟು ವಾಶ್ ಮಾಡ್ಕೊಳ್ಳಿ. ಓಕೆನಾ? ನೋಡಿ, ಇದು ನ್ಯಾಚುರಲ್ಲು, ಏನೂ ಕೆಮಿಕಲ್ ಇಲ್ಲ. ಓಕೆನಾ ಫ್ರೆಂಡ್ಸ್? ಯಾವ ರೀತಿ ಕೆಮಿಕಲ್ ಫ್ರೀ ಹೇರ್ ಡೈ ಮಾಡೋದು ಅಂತ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಹೋಗಲ್ಲ. Thank you.